ವಿಶೇಷವಾಗಿ ನಾವು ತಿಳ್ಕೊಳ್ಬೇಕಾಗ್ತದೆ. Deepavali ಹಬ್ಬದಂದು ಮಾಡುವುದಕ್ಕೋಸ್ಕರವಾಗಿ ಹುಟ್ಟಂತಹ ಮಂತ್ರ ಸರ್ವಜ್ಞೆ ಸರ್ವವರದೆ. ಅವಳು ಎಲ್ಲ ಕಡೆ ಹೇಳ್ತಾರೆ ಸರ್ವಂಕರಿ, ಸರ್ವ ಕಷ್ಟ ದುಷ್ಟರಿಗೂ ಸಹ ಭಯವನ್ನುಟ್ಟಿಸುವಂಥವಳು Mahalakshmi, ಸರ್ವ ಕಷ್ಟಗಳನ್ನು ಹೋಗಲಾಡಿಸುವಂಥವಳು ಆ Mahalakshmi. ಸಾಯಂಕಾಲ ಮನೆಗೆ ಸ್ತ್ರೀಯರು ಬರ್ತಿರ್ತಾರೆ, ಮುತ್ತೈದೆಯರು ಬರ್ತಿರ್ತಾರೆ, ಅವರಿಗೆ ಸಾಧ್ಯವಾದಷ್ಟು ಸಿಹಿ ಭೋಜನಾದಿಗಳನ್ನು ಮಾಡಿರುವಂಥದ್ದು. ಇದೆಲ್ಲವೂ ಆದ ಮೇಲೆ ದೀಪವನ್ನು ಸಾಯಂಕಾಲ ಪ್ರಜ್ವಲಿಸಬೇಕು. ಅದೇ ದೀಪವನ್ನು ಹಚ್ಚಬೇಕಾದ್ರೆ Deepa ಜ್ಯೋತಿ ಪರಬ್ರಹ್ಮ. ಬಲಿಪಾಡ್ಯಮಿ ಅಂತ ಕೊನೆಯ ದಿನ ವಿಶೇಷವಾಗಿ ನಾವು ಮಾಡ್ತೇವೆ. ಆ ದಿನ Mahalakshmi ಪೂಜೆಯನ್ನು ಮಾಡುವಂಥದ್ದು ಉಂಟು. ಆದರೆ Mahalakshmi ದಿನ ಎರಡು ಮೂರು ಎರಡು ದಿನಗಳ ಕಾಲದಲ್ಲೂ ಬರುವಂಥ ಸಾಧ್ಯತೆಗಳಿರುತ್ತೆ. ಈ ದಿನ ಅಮಾವಾಸ್ಯೆಗೂ ಬರುತ್ತೆ, ಇಪ್ಪತ್ತೊಂದನೇ ತಾರೀಕು ಮಂಗಳವಾರಕ್ಕೂ ಬರುತ್ತೆ, ಹತ್ತೊಂಬತ್ತನೇ ತಾರೀಕು ಸೋಮವಾರದಲ್ಲೂ ಇರುತ್ತೆ. ಎರಡು ದಿನಗಳು ಸಹ Mahalakshmi ಉಪಾಸನೆಗಳನ್ನು ನಾವು ಮಾಡ್ಬೋದು. ಇದರಲ್ಲಿ ನಾವು ತಿಳ್ಕೊಳ್ಬೇಕಾಗ್ತದೆ ವಿಶೇಷವಾದಂಥ ಉಪಾಸನೆಗಳನ್ನು ಮಾಡುವಂಥದ್ದು, Mahalakshmi ಧ್ಯಾನವನ್ನು ಮಾಡುವಂಥದ್ದು. ಪ್ರಾತಃ ಕಾಲದಲ್ಲಿ ನೀವು ಸಾಯಂಕಾಲ ದೀಪವನ್ನು ಹಚ್ಚುವಂಥದ್ದು, ಪಟಾಕಿಯನ್ನು ಹೊಡೆಯುವಂಥದ್ದು ಇದೆಲ್ಲವೂ ಸಹ ಇದ್ದರೆ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ Mahalakshmi ಉಪಾಸನೆ ಇದು ಅತ್ಯಂತ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆಯುತ್ತೆ. ಯಾಕೆ ಅಂತ ಅಂದರೆ ನಾವು ವಿಶೇಷವಾಗಿ ನರಕ ಚತುರ್ದಶಿಯ ದಿನದಂದು ಕೇದಾರೇಶ್ವರ ಪೂಜೆಯನ್ನು ಮಾಡ್ತೀವಿ, ಅಂದರೆ ಮಹಾವಿಷ್ಣುವಿನ ಪೂಜೆಯನ್ನು ಮಾಡಿರ್ತೀವಿ. ನಂತರದಲ್ಲಿ ಅಮಾವಾಸ್ಯೆ ದಿನ ಅಥವಾ ಹಿಂದೆ ಹಿಂದಿನ ದಿನವೂ ಸಹ ಅಮಾವಾಸ್ಯೆ ದಿನವೂ ಮಾಡುವಂಥದ್ದು ಸೂಕ್ತ. ಅಮಾವಾಸ್ಯೆ ದಿನ ನಾವು Mahalakshmi ಉಪಾಸನೆಯನ್ನು ಮಾಡ್ತೀವಿ. ಮೊದಲು ವಿಷ್ಣು ಪೂಜೆ ಅಂದರೆ ಶ್ರೀಕೃಷ್ಣನ ಪೂಜೆ, ಅನಂತರದಲ್ಲಿ ನಾವು ಮಾಡುವಂಥದ್ದು Mahalakshmi ಪೂಜೆ. Mahalakshmi ಪೂಜೆ ಮಾಡಬೇಕು ಅಂತ ಅಂದರೆ ಫಸ್ಟು ನಾವು ನಾವು ಶುಭ್ರವಾಗಬೇಕು. ನಾವು ವಿಶೇಷವಾಗಿ ಮನೆಯನ್ನು ಶುಭ್ರಗೊಳಿಸಿ ನಾವು ಸ್ನಾನಾದಿಗಳನ್ನು ಮಾಡಿಕೊಂಡು ಹೊಸ ಉಡುಪುಗಳನ್ನು ಧರಿಸಿ ನಂತರದಲ್ಲಿ ಮನೆಯಲ್ಲಿ ಒಂದು ಪೂರ್ವ ದಿಕ್ಕಿನಲ್ಲಿ ಅಂದರೆ ಸೂರ್ಯ ಹುಟ್ಟುವಂಥ ದಿಕ್ಕನ್ನು ನೋಡುವಂತಹ ರೀತಿಯಲ್ಲಿ ಆ ಒಂದು ಯಾಗ ದೈವ ಮಂಟಪನ ನಿರ್ಮಾಣವನ್ನು ಮಾಡಿ ಒಂದು ಟೇಬಲನ್ನು ಇಟ್ಟು, ಒಂದು ಟೀಪಾಯನ್ನಿಟ್ಟು, ಬಾಳೆಯನ್ನು ಹರಡಿ ಅದರ ಮೇಲೆ ಅಕ್ಕಿಯನ್ನಿಟ್ಟು ಒಂದು ಕಳಶವನ್ನು ಪ್ರತಿಷ್ಠಾಪನೆಯನ್ನು ಮಾಡಿ Mahalakshmi ಮುಖವಾಡವನ್ನು ಅಥವಾ ಒಂದು ತೆಂಗಿನಕಾಯಿನಲ್ಲಿಯೇ Mahalakshmi ಯನ್ನು ಮಾಡುವಂಥದ್ದು, ಅಥವಾ ಬಾ ಬಿಂದಿಗೆಗಳಿಗೆ ಆ ವಸ್ತ್ರವನ್ನು ಸೀರೆಯನ್ನು ಉಡಿಸಿ ನಮಗೆ ಹೆಂಗೆ ಅಲಂಕಾರವನ್ನು ಮಾಡಲಿಕ್ಕೆ ಎಷ್ಟು ನಮಗೆ ಸಾಧ್ಯತೆ ಇರುತ್ತೋ ಆ ರೀತಿಯಲ್ಲಿ ಅದಕ್ಕೆ ಅಲಂಕಾರಾದಿಗಳನ್ನು ಮಾಡಿ ಅನಂತರದಲ್ಲಿ ಪದ್ಮಾಸನೆ ಪದ್ಮಕರೆ ಸರ್ವಲೋಕೈಕ ಪೂಜಿತೆ ನಾರಾಯಣೆ ಪ್ರಿಯೇ ದೇವಿ ಸುಪ್ರೀತ ಭವ ಸರ್ವದ ಅಂತ ಪ್ರಾರ್ಥನೆಗಳನ್ನು ಮಾಡ್ಕೊಳ್ತಾ ಸರ್ವಜ್ಞೆ ಸರ್ವವರದೆ ಸರ್ವ ದುಷ್ಟ ಭಯಂಕರಿ ಸರ್ವ ದುಃಖ ಅರೇ ದೇವಿ Mahalakshmi ನಮೋಸ್ತುತೆ. ಇದು ವರಮಹ ಇದು ವಿಶೇಷವಾಗಿ ನಾವು ತಿಳ್ಕೊಳ್ಬೇಕಾಗ್ತದೆ. Deepavali ಹಬ್ಬದಂದು ಮಾಡುವುದಕ್ಕೋಸ್ಕರವಾಗಿ ಹುಟ್ಟಂತಹ ಮಂತ್ರ ಸರ್ವಜ್ಞೆ ಸರ್ವವರದೆ. ಅವಳು ಎಲ್ಲ ಕಡೆ ಹೇಳ್ತಾರೆ ಸರ್ವಜ್ಞೆ, ಎಲ್ಲ ಆಜ್ಞೆಯನ್ನು ಮಾಡುವಂಥವಳು ಅವಳೆ, ಎಲ್ಲ ಕಡೆ ಇರುವಂಥವಳು ಅವಳೆ, ಸರ್ವಜ್ಞೆ ಸರ್ವವರದೆ ಎಲ್ಲವನ್ನು ಕೊಡುವಂಥವಳು ಅವಳೆ, ಸರ್ವ ದುಷ್ಟ ಭಯಂಕರಿ, ಸರ್ವ ಕಷ್ಟ ದುಷ್ಟರಿಗೂ ಸಹ ಭಯವನ್ನುಟ್ಟಿಸುವಂಥವಳು Mahalakshmi. ಸರ್ವ ದುಷ್ಟ ಭಯಂಕರಿ, ಸರ್ವ ದುಃಖ ಹರೇ ದೇವಿ, ಸರ್ವ ದುಃಖಗಳನ್ನು ಎಲ್ಲ ಕಷ್ಟಗಳನ್ನು ಹೋಗಲಾಡಿಸುವಂಥವಳು ಆ Mahalakshmi ಯೇ, ನಿನಗೆ ನಮಸ್ಕಾರ ಅಂತ ಪ್ರಾರ್ಥನೆ ಮಾಡಿಕೊಳ್ಳುವಂಥ. ಅದಕ್ಕೆ ಸರ್ವಜ್ಞೆ ಸರ್ವರದೇ ಸರ್ವ ದುಷ್ಟ ಭಯಂಕರಿ ಸರ್ವ ದುಃಖ ಹರೇ ದೇವಿ Mahalakshmi ನಮೋಸ್ತುತೆ ಅಂತ ಭಗ Mahalakshmi ಯನ್ನು ಪ್ರಾರ್ಥನೆ ಮಾಡ್ಕೊಳ್ತಾ ವಿಶೇಷವಾಗಿ ಮತ್ತೆ Mahalakshmi ಗೆ ಈ ದಿನದಲ್ಲಿ ವಿಶೇಷವಾಗಿ ನೋಮು ಅಂತ ಮಾಡ್ತಿರ್ತಾರೆ, ಕಜ್ಜಾಯಗಳನ್ನು ಮಾಡ್ತಿರ್ತಾರೆ, ನಮ್ಮ ಸಿಹಿ ಸಿಹಿ ಭೋಜನಾದಿಗಳನ್ನು ಮಾಡ್ತಿರ್ತಾರೆ, ಹೋಳಿಗೆಗಳನ್ನು ಮಾಡ್ತಿರ್ತಾರೆ. ಇದೆಲ್ಲವೂ ಮಾಡಿ ವಿಶೇಷವಾಗಿ ಉಪಾಸನೆಗಳನ್ನು ಮಾಡ್ತಿರ್ತಾರೆ. ಪ್ರಾತಃ ಕಾಲದಿಂದಲೂ ನಡೆಯುತ್ತೆ ಇದೆಲ್ಲವೂ ಸಹ. ಕೆಲವುಗಳು ನೋವು ಅಂತ ಮಾಡ್ತಿರ್ತಾರೆ, ದಾರವನ್ನ ಕಟ್ಟಿಕೊಳ್ಳುವಂಥದ್ದು, Mahalakshmi ದಾರವನ್ನ ತಮ್ಮ ಬಲಗೈಗೆ ಕಟ್ಟಿಕೊಳ್ಳುವಂತಹ ಒಂದು ಸಂಪ್ರದಾಯ ಇದೆ. ಅದೆಲ್ಲವೂ ಸಹ ನಿಮ್ಮ ದೇವ ಮನೆ ಹತ್ರ ಇರುವಂತಹ ದೇವಸ್ಥಾನಗಳಲ್ಲಿ, ಎಲ್ಲಾದರೂ Mahalakshmi ದೇವಸ್ಥಾನಗಳಲ್ಲಿ ವಿಶೇಷವಾಗಿ ಈ ನೋವು ಪೂಜೆಗಳನ್ನು ಮಾಡ್ತಿರ್ತಾರೆ. ನಮ್ಮ ದೇವಸ್ಥಾನದಲ್ಲಂತೂ ಈ ನೋವು ಪೂಜೆಗೆ Mahalakshmi ಯ ಒಂದು ಪ್ರತಿಷ್ಠಾಪನೆಯನ್ನು ಮಾಡ್ತಿರ್ತೀವಿ. Mahalakshmi ಉತ್ಸವ ಮೂರ್ತಿ ಇರುತ್ತೆ. Mahalakshmi ಉತ್ಸವ ಮೂರ್ತಿಗೆ ನಾವು ವಿಶೇಷವಾಗಿ ಅಲಂಕಾರವನ್ನು ಮಾಡಿ ಅದಕ್ಕೆ ಆರಾಧನೆ ಉಪಾಸನೆಗಳನ್ನು ಮಾಡಿರ್ತೀವಿ, ವ್ಯವಸ್ಥೆ ಮಾಡಿರ್ತೀವಿ. ತಾವೆಲ್ಲರೂ ಬರ್ಬೋದು. ಮತ್ತು ವಿಶೇಷವಾಗಿ ಅಲ್ಲೊಬ್ಬ ಅರ್ಚಕರನ್ನ ನೇಮಿಸಿರ್ತೀವಿ. ಎಲ್ಲರೂ ಸಹ ನೀವು ಎಲ್ಲಿ ನಿಮಗೆ ಮನೆ ಹತ್ರ ಇರ್ತದೆ ಅಲ್ಲಿ ಅರ್ಚಕರ ಹತ್ರ ಹೋಗಿ ಹಳೆಯ ದಾರವನ್ನು ಕೊಟ್ಟಾಗ ಹಳೆಯ ದಾರವನ್ನು ಇಟ್ಕೊಳ್ತಾರೆ, ಹೊಸ ದಾರವನ್ನು ಅಲ್ಲಿ ದೇವರ ಹತ್ರ ಒಂದು ಅವರ ಅನುಗ್ರಹಕ್ಕೋಸ್ಕರವಾಗಿ ಅಲ್ಲಿ ಇಡ್ತಾರೆ. ನಿಮ್ಮ ಕುಟುಂಬದ ಹೆಸರಲ್ಲಿ ಅರ್ಚನೆಗಳನ್ನು ಮಾಡ್ತಿರ್ತಾರೆ. ಅಲ್ಲಾದ್ರಲ್ಲಿ ನೀವು ಕೊಟ್ಟಿರುವಂಥ ನೈವೇದ್ಯವನ್ನು ದೇವಿಗೆ ನೈವೇದ್ಯವನ್ನು ಮಾಡ್ತಾರೆ. ಅನಂತರದಲ್ಲಿ ಅಲ್ಲಿಯೇ ನಿಮಗೆ ಅದನ್ನು ಉಪಾಸನೆಯನ್ನು ಮಾಡಿ ಆ ದಾರವನ್ನು ಕೊಡ್ತಾರೆ. ನಿಮ್ಮ ಕುಟುಂಬ ಸಮೇತರಾಗಿ ಎಲ್ಲರೂ ಸಹ ಆ ದಾರವನ್ನು ಕಟ್ಕೊಳ್ಬೋದು. ಇಂತಹ ವಿಶೇಷವಾದಂತಹ ಶುಭ ದಿನ. ತಾವೆಲ್ಲರೂ ಸಹ ನಂತರದಲ್ಲಿ Mahalakshmi ಉಪಾಸನೆ ಪ್ರಾರ್ಥನೆಗಳನ್ನು ಮಾಡಿಕೊಂಡು ಅಲ್ಲಿ ಎಂಗಳೆಯರಿಗೆ ನಿಮ್ಮ ಮನೆಯಲ್ಲಿರುವಂತಹ ಅಥವಾ ಅಕ್ಕಪಕ್ಕದಲ್ಲಿರುವಂತಹ ಅಲ್ಲ ದೇವಸ್ಥಾನಕ್ಕೆ ಬಂದಿರುವಂತಹ ಯಾರು ನಿಮ್ಮ ಸ್ನೇಹಿತರು ಯಾರಿಗಾಗತ್ತೆ ಅವ್ರಿಗೆ ಐದು ಜನ ಮುತ್ತೈದೆಯರಿಗೆ, ಒಂಬತ್ತು ಜನ ಮುತ್ತೈದೆಯರಿಗೆ, ಹನ್ನೊಂದು ಜನ ಮುತ್ತೈದೆಯರಿಗೆ ಬಾಗಿನವನ್ನು ಕೊಡುವಂಥದ್ದು, ಅರ್ಶಿನ ಕುಂಕುಮ ಕೊಡುವಂಥದ್ದು, ಇದೆಲ್ಲವೂ ಸಹ ಮಾಡಿದಾಗ Mahalakshmi ಉಪಾಸನೆಗೆ ಸಂಪೂರ್ಣವಾದಂತಹ ಫಲ ಸಿಗುತ್ತೆ. ಅನಂತರದಲ್ಲಿ ಸಾಯಂಕಾಲ ಮತ್ತೆ ಹಬ್ಬ ಅಷ್ಟಕ್ಕೆ ಮುಗ್ದಿಲ್ವಲ್ಲ, ಸಾಯಂಕಾಲ ಮನೆಗೆ ಸ್ತ್ರೀಯರು ಬರ್ತಿರ್ತಾರೆ, ಮುತ್ತೈದೆಯರು ಬರ್ತಿರ್ತಾರೆ, ಅವ್ರಿಗೆ ದಿ ಅವ್ರಿಗೆ ಅರ್ಶಿನ ಕುಂಕುಮ ಕುಂಕುಮ ಕೊಡುವಂಥದ್ದು ಮತ್ತೊಂದೆಲ್ಲವೂ ಮಾಡಿದ್ಮೇಲೆ ಸಹ ಸಾಧ್ಯವಾದಷ್ಟು ಸಿಹಿ ಭೋಜನಾದಿಗಳನ್ನು ಮಾಡಿರುವಂಥದ್ದು ಇದೆಲ್ಲವೂ ಆದ ಮೇಲೆ ದೀಪವನ್ನು ಸಾಯಂಕಾಲ ಪ್ರಜ್ವಲಿಸಬೇಕು. ಅದೇ ದೀಪವನ್ನು ಹಚ್ಚಬೇಕಾದ್ರೆ ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಪರಾಯಣಂ ದೀಪೇನ ಹ್ರಿಯತೆ ಪಾಪಂ ಸಂಧ್ಯಾಕಾಲ Deepa ನಮೋಸ್ತುತೆ ಅಂತ ಮಂತ್ರವನ್ನು ಹೇಳ್ಕೊಳ್ತಾ, ಅಥವಾ ದೀಪಂ ಕರೋತಿ ಕಲ್ಯಾಣಂ ಆರೋಗ್ಯಂ ಸುಖ ಸಂಪದಂ ಮಮಾ ಬುದ್ಧಿ ಪ್ರಕಾಶಂ ಚ ದೀಪಜ್ಯೋತಿ ನಮೋಸ್ತುತೆ ಅಂತ ಮಂತ್ರವನ್ನು ಹೇಳ್ಕೊಳ್ತಾ ಆ Mahalakshmi ಉಪಾಸನೆಗಳನ್ನು ಮಾಡ್ತಾ ದೀಪವನ್ನು ಪ್ರಜ್ವಲಿಸುತ್ತಾ ವಿಶೇಷವಾಗಿ ಮತ್ತೆ ಬಲಿಚಕ್ರವರ್ತಿಯ ಪ್ರಾರ್ಥನೆಗಳನ್ನು ಮಾಡ್ಕೊಳ್ತಾ, ಬಲಿಚಕ್ರವರ್ತಿ ಇವತ್ತಿನ ನಡ್ಕೊಳ್ಬೇಕು. ಬಲಿಚಕ್ರವರ್ತಿ ಅತ್ಯಂತ ಮಹಾ ದೈತ್ಯ ರೂಪನಾಗಿದ್ದರೂ ಸಹ ಅತ್ಯಂತ ಪ್ರಾಮಾಣಿಕನಾಗಿ ಸೇವಕರಿಗೆ ಸದಾಕಾಲ ಕೇಳಿದನ್ನ ದಾನವನ್ನು ಮಾಡ್ತಿದ್ದಂಥವನು ಬಲಿಚಕ್ರವರ್ತಿ. ಅವನ ಸ್ಮರಣೆಯನ್ನು ಮಾಡುವಂತಹ ಶುಭ ದಿನ. ಮತ್ತು ವಾಮನ ಮೂರ್ತಿ, ಮಹಾವಿಷ್ಣು ವಾಮನ ಮೂರ್ತಿಯಾಗಿ ಬಂದಂತಹ ಶುಭ ದಿನ ಈ ಸಿ ಈ ಗಳಿಗೆ, ಈ ಸಮಯ, ಈ ದಿನ. ಆದ್ದರಿಂದ ಮಹಾವಿಷ್ಣು ಉಪಾಸನೆ, Mahalakshmi ಧ್ಯಾನವನ್ನು ಮಾಡಿಕೊಳ್ತಾ ತಾವೆಲ್ಲರೂ ಸಹ ವಿಶೇಷವಾಗಿ Deepavali ಹಬ್ಬವನ್ನು ಆಚರಿಸಿ Mahalakshmi ಪ್ರಾರ್ಥನೆಗಳನ್ನು ಮಾಡ್ಕೊಳ್ಳಿ. ನಿಮಗೆ, ನಿಮ್ಮ ಕುಟುಂಬದವರಿಗೆ ಎಲ್ಲರಿಗೂ ಸಹ Mahalakshmi ಆಯಸ್ಸು, ಆರೋಗ್ಯ, ಐಶ್ವರ್ಯ, ಧನಕನಕ ಎಲ್ಲವನ್ನು ದಯಪಾಲಿಸ್ತಾಳೆ. ದಯಪಾಲಿಸಲಿ ಅಂತ ನಾನು ಸಹ ಪ್ರಾರ್ಥನೆ ಮಾಡ್ಕೊಳ್ತಾ, ಈ ದಿನ ಕುಟುಂಬಕ್ಕೆ ನಿಮ್ಮ ಮನೆಯಲ್ಲಿ ಹೊಸದಾಗಿ ಮದುವೆ ಮಾಡಿರುವಂಥವ್ರು ಮಗ ಅಳಿಯನ್ನ ಮಗಳನ್ನ ಕರೆಯುವಂಥದ್ದು, ಅಥವಾ ಸೊಸೆಯನ್ನ ಸೊಸೆಯ ಮನೆಯವರನ್ನ ಬೀಗರ ಮನೆಗೆ ಕರೆದು ಪೂಜೆಗಳನ್ನು ಮಾಡುವಂಥದ್ದು, ಎಲ್ಲ ಕುಟುಂಬಗಳು ಒಟ್ಟಾಗಿ ಸೇರಿಕೊಂಡು Mahalakshmi ಉಪಾಸನೆ ಮಾಡುವಂಥದ್ದು, ಇದೆಲ್ಲವೂ ಸಹ ಸಂಪ್ರದಾಯಗಳು. ತಾವೆಲ್ಲರೂ ಸಹ ಮಾಡ್ತೀರಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸಹ Deepavali ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಸಲ್ಲಿಸ್ತೇನೆ.